ಸೇಮ್ ಅಂತ ಬದಲಾವಣೆ ಅಂತೇನಿಲ್ಲ, because we have known each other from a very long time, so still friends, so same. Most repeated question. So it's a long story. ಇದು ಅಷ್ಟು ಶಾರ್ಟ್ ಆಗಿ ಹೇಳೋಕ್ಕೆ ಕಷ್ಟ. I'm thinking, I'm just thinking, I'm still thinking. ಯೂಟ್ಯೂಬಲ್ಲಿ ಒಂದು ಚಿಟ್ ಚಾಟ್ ಸೆಷನ್ ಥರ ಮಾಡಿ ಇದನ್ನೆಲ್ಲ ಹಾಕೋಣ ಅಂದ್ಕೊಳ್ತಾ ಇದ್ದೀನಿ. Not sure yet, but ತಿಳಿಸ್ತೀನಿ. Yes, so I have already uploaded a video, please check ಮಾಡಿ. ಯೂಟ್ಯೂಬಲ್ಲೂ ಹಾಕಿದ್ದೀನಿ ಆ್ಯಂಡ್ ನನ್ನ ಇನ್ಸ್ಟಾ ಫೀಡಲ್ಲೂ ಇದೆ. ಸೊ ನಮ್ಮ ಮದುವೆ ದಿನದ ಸ್ಪೆಷಲ್ ಮೂಮೆಂಟ್ಸ್ ಏನಿದೆ ಅದೆಲ್ಲದೂ ಅದರಲ್ಲಿದೆ, please go check. And picture ಅಂತ ಪೋಸ್ಟ್ ಮಾಡಿಲ್ಲ ಇನ್ನೂ. We are waiting for the pictures, ಇನ್ನೂ ನಮಗೆ ಸಿಕ್ಕಿಲ್ಲ, ಸೊ ಸೂನ್. ಅಯ್ಯೋ, ಹೀಗಂದ್ರೆ ಹೇಗೆ ಸರ್? ಮುಂದೆ ಗತಿ ಏನೂ ಇಲ್ಲ, ನಿಮಗೂ ಒಳ್ಳೆ ಹುಡುಗಿ ಸಿಗ್ತಾಳೆ ಅಷ್ಟೇ. ಚೆನ್ನಾಗಿರಿ. Many, many years. We have known each other from a very, very long time. So yeah, also I have never called him as my boyfriend or something. It's very weird to call him boyfriend ಅಥವಾ ಹಸ್ಬೆಂಡ್ ಅಂತ. ಅವನು ಯಾವಾಗಲೂ ನನ್ನ ಫ್ರೆಂಡು.